ಈ 7 ಕೋಟಿ ದರೋಡೆ ಕೇಸ್ ಇದೆಯಲ್ಲ, ಈ ಕೇಸನ್ನ ಪೊಲೀಸರು ಭೇದಿಸಿದ್ದೇ ಬಹಳ ರಣರೋಚಕ, ಬಹಳ ಕಷ್ಟ ಅಂತ ಅನ್ಸಿತ್ತು. ಯಾವುದೇ ಲೊಕೇಶನ್ ಟ್ರೇಸ್ ಆಗಿಲ್ಲ, ಸಿಸಿಟಿವಿ ಕ್ಯಾಪ್ಚರ್ ಇರಲಿಲ್ಲ. ಆದ್ರೆ ಪೊಲೀಸರು ಈ ಕೇಸನ್ನ ಭೇದಿಸಿದ್ದೇ ರಣರೋಚಕ. 7 ಕೋಟಿ 11 ಲಕ್ಷ ರಾಬರಿ ಕೇಸ್ಗೆ ಸಂಬಂಧಪಟ್ಟಂತೆ ಟ್ರಂಕ್ನಿಂದ ಹಣ ಖಾಲಿ ಮಾಡಿದ್ರು ಈ ದರೋಡೆಕೋರರು. ಆ ನಂತರ ಆ ಹಣವನ್ನ ಮೂಟೆಗಳಿಗೆ ತುಂಬಿದ್ರು. ಹಣವನ್ನ ಮನೆಯೊಂದರಲ್ಲಿ ಅದನ್ನ ಬಚ್ಚಿಟ್ಟಿದ್ರು. ಬಹುತೇಕವಾಗಿ ಗ್ಯಾಂಗ್ನ ಪ್ರಮುಖ ಆರೋಪಿ ರವಿ ಏನಿದ್ದಾನೆ, ಆತನ ಮನೆಯಲ್ಲಿ ಬಹುತೇಕ ಹಣ ಸಿಕ್ಕಿರೋದು. ಕೂರ್ಮಾನಹಳ್ಳಿಯ ಮನೆಯಲ್ಲೇ ಸುಮಾರು 5.5 ಕೋಟಿ ಸೀಸ್ ಮಾಡಲಾಗಿತ್ತು. ಗ್ಯಾಂಗ್ ಲೊಕೇಶನ್ ಅನ್ನ ಆಧರಿಸಿ 2 ಮನೆಯನ್ನ ಜಾಲಾಡ್ತು ಪೊಲೀಸರ ತಂಡ. 2 ಮನೆ ತಡ್ಕಾಡಿದ್ರು ಕೂಡ ಪೊಲೀಸರಿಗೆ ಏನು ಕೂಡ ಸಿಗ್ಲಿಲ್ಲ. ಆನಂತರ ಮೂರನೇ ಮನೆಯಲ್ಲಿ ಇದೆಯಾ ಅನ್ನುವಂತ ಒಂದಷ್ಟು ಶಂಕೆಗಳು ಕೂಡ ವ್ಯಕ್ತವಾದವು. ಆಗ ಪೊಲೀಸರು ಬಾಗ್ಲೊಡೆದು ಸರ್ಚ್ ಮಾಡಿದಾಗ ಅಲ್ಲಿ 5.5 ಕೋಟಿ ಹಣ ಪತ್ತೆ ಆಯ್ತು. ಅಡುಗೆ ಮನೆಯ ಸೂಟ್ಕೇಸ್ನಲ್ಲಿ ಹಣ ಇಟ್ಟಿದ್ರು ಈ ದರೋಡೆಕೋರರು. ಒಂದಷ್ಟು ಲೊಕೇಶನ್ ಆಧರಿಸಿ, ಟೆಕ್ನಿಕಲ್ ಎವಿಡೆನ್ಸಸ್ ಅನ್ನ ಆಧರಿಸಿ ಪೊಲೀಸರು ಈ ದರೋಡೆ ಕೇಸನ್ನ ಭೇದಿಸಿರೋದು. ಒಂದೇ ಮನೆಯಲ್ಲಿ 5.5 ಕೋಟಿ ಸಿಕ್ಕಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಅಭಿಷೇಕ್, ಗಮನಿಸ್ತಾ ಇದೀವಿ, ಬಹಳ ಇಂಟ್ರೆಸ್ಟಿಂಗ್ ಕೇಸ್, ಅದರ ಜೊತೆಯಲ್ಲಿ ಬಹಳ ಕಷ್ಟ ಇದು ಅನ್ನುವಂತ ನಿಟ್ಟಿನಲ್ಲಿ. ಯಾಕಂದ್ರೆ ಫೋನ್ ಯೂಸ್ ಮಾಡಿಲ್ಲ, ಲೊಕೇಶನ್ ಟ್ರೇಸ್ ಆಗಿಲ್ಲ, ಸಿಸಿಟಿವಿ ಕ್ಯಾಪ್ಚರ್ ಆಗಿಲ್ಲ, ಆದ್ರೂ ಈ ಪ್ರಕರಣವನ್ನ ಪೊಲೀಸರು ಹೇಗೆ ಭೇದಿಸ್ತಾರೆ ಅನ್ನುವಂತ ಒಂದಷ್ಟು ಪ್ರಶ್ನೆಗಳಿದ್ವು. ಆದ್ರೆ ನೋ ಡೌಟ್ 54 ಗಂಟೆಗಳಲ್ಲಿ, 56 ಗಂಟೆಗಳಲ್ಲಿ ಈ ಪ್ರಕರಣವನ್ನ ಭೇದಿಸಿದ್ರು. ಪೊಲೀಸರಿಗೆ ಕ್ಲೂ ಸಿಕ್ಕಿದ್ ಹೇಗೆ, ಈ ಪ್ರಕರಣವನ್ನ ಭೇದಿಸಿದ್ ಹೇಗೆ, ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ ಅಭಿಷೇಕ್.
ಎಸ್, ಪ್ರಮುಖ ಆರೋಪಿ ಅಣ್ಣಪ್ಪ ಏನಿದ್ದಾನೆ ಆತನನ್ನ ಟ್ರೇಸ್ ಮಾಡಿದಂತಹ ಸಂದರ್ಭದಲ್ಲಿ ಮತ್ತೆ ಆತನಿಂದ ಮೊಬೈಲ್ಗಳನ್ನ ಪಡೆದುಕೊಂಡರು, ಅಂದ್ರೆ ಹೊಸ ಸಿಮ್ಗಳನ್ನ ಪಡೆದುಕೊಂಡಂತಹ ವ್ಯಕ್ತಿಗಳ ಮೊಬೈಲ್ ಅನ್ನ ಟ್ರ್ಯಾಕ್ ಮಾಡಿದಂತಹ ಸಂದರ್ಭದಲ್ಲಿ 30 ನಿಮಿಷಗಳ ಕಾಲ ಅಂತರ ಇತ್ತು. ಅಂದ್ರೆ ಪೊಲೀಸರು ಸ್ಪಾಟ್ಗೆ ಹೋಗ್ತಾರೆ, ಆ 30 ನಿಮಿಷದಲ್ಲಿ ಅವರು ಅಲ್ಲಿಂದ ಎಸ್ಕೇಪ್ ಆಗುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾರೆ. ಹೀಗಾಗಿ 3 ಮನೆಗಳನ್ನ, ಅಂದ್ರೆ ಅದಕ್ಕೆ 2 ಮನೆಗಳನ್ನ ಮೊದಲು ಸರ್ಚ್ ಅನ್ನ ಮಾಡ್ತಾರೆ. ಆದ್ರೆ ಆ ಮನೆಗಳಲ್ಲಿ ಯಾವುದೇ ರೀತಿಯಾದಂತಹ ಹಣ ಸಿಗೋದಿಲ್ಲ. ಆದ್ರೆ ಪೊಲೀಸರಿಗೆ ಸಾಕಷ್ಟು ಒತ್ತಡ ಕೂಡ ಇತ್ತು ಮೇಲಿಂದ, ಈ ಒಂದು ಕೇಸನ್ನ ಟ್ರೇಸ್ ಮಾಡಲೇಬೇಕು ಅಂತ ಹೇಳಿ. ಆದ್ರೆ ಮತ್ತೊಂದು ರವಿಯ ಗ್ರಾಮ ಏನಿದೆ, ಕೂರ್ಮಾನಹಳ್ಳಿ ಗ್ರಾಮ ಏನಿದೆ, ಅಲ್ಲಿ ಮತ್ತೊಂದು ಮನೆಯನ್ನ ಸರ್ಚ್ ಮಾಡಿದಂತ, ಅಂದ್ರೆ ಇದು ಕೂಡ ಇರ್ಲಿ ಒಂದ್ಸಲ ರಿಸ್ಕ್ ಬೇಡ ನೋಡಲ್ಲ ಅಂತ ಹೇಳಿ ಬಾಗಿಲನ್ನ ಒಡೆದು ಒಳಗಡೆ ಹೋದಂತಹ ಸಂದರ್ಭದಲ್ಲಿ ಗೋಲ್ಡನ್ ರೈಸ್ ಅನ್ನುವಂತಹ ಪ್ಲಾಸ್ಟಿಕ್ ಬ್ಯಾಗ್ ನಲ್ಲಿ ಸುಮಾರು 5 ಕೋಟಿ ಹಣ ಅಲ್ಲಿ ಪತ್ತೆಯಾಗಿರುವಂತದ್ದು. ನಂತರ ಈ ಒಂದು ಹಣ ಪತ್ತೆಯಾದಂತಹ ಹಿನ್ನೆಲೆಯಲ್ಲಿ ಸದ್ಯ ಹಣ ಸಿಕ್ಕಿದೆ ಅನ್ನುವಂತಹ ಒಂದು ಇದರಲ್ಲಿರ್ತಾರೆ. ಮತ್ತು ಮತ್ತಷ್ಟು ಹುಡುಕಾಟವನ್ನ, ಅಂದ್ರೆ ಆ ಮನೆಯ ಟೆರೆಸ್ ಆಗಿರಬಹುದು ಮತ್ತೆ ಇನ್ನಿತರ ಭಾಗದಲ್ಲಿ ಸರ್ಚಿಂಗ್ ಅನ್ನು ನಡೆಸಿದಂತಹ ಸಂದರ್ಭದಲ್ಲಿ ಅದೇ ರೀತಿಯಾಗಿ ಅಡಿಗೆ ಮನೆಯನ್ನು ಕೂಡ ಸರ್ಚ್ ಮಾಡ್ತಾರೆ. ಅಡಿಗೆ ಮನೆಯ ಆ ಒಂದು ಫ್ಲೋರ್ ಅಂದ್ರೆ ಚಿಕ್ಕದಾದಂತಹ ಒಂದು ಏನಿದೆ ಅದ್ರ ಒಳಗಡೆ ಸೂಟ್ ಕೇಸ್ ನಲ್ಲಿ 50 ಲಕ್ಷ ಹಣ ಪತ್ತೆ ಆಗಿರುವಂತದ್ದು. ಹೀಗಾಗಿ ಸದ್ಯ ಈ ರೀತಿಯಾದಂತಹ ಲೊಕೇಶನ್ ಗಳನ್ನ ಆಧರಿಸಿ ಮತ್ತು ಕೆಲವೊಂದು ಅವರ ನಿಜವಾದ ನಂಬರ್ಗಳು ಕೂಡ ಇರಲಿಲ್ಲ ಪೊಲೀಸರ ಬಳಿ. ಹೊಸದಾಗಿ ತೆಗೆದುಕೊಂಡಂತಹ ಸಿಮ್ ಕಾರ್ಡ್ ಮುಖಾಂತರ ಇವರೊಂದು ಆಪರೇಟ್ ಅನ್ನ ಮಾಡ್ತಾ ಇದ್ರು. ಮತ್ತೆ ಮೊಬೈಲ್ ಅಂದ್ರೆ ಹೊಸದಾಗಿ ಖರೀದಿ ಮಾಡಿದಂತಹ ಒಂದು ಮೊಬೈಲ್ಗಳನ್ನು ಕೂಡ ಇದು ಮಾಡ್ತಾರೆ. ಇಲ್ಲಿ ಅವರು ಖರೀದಿ ಮಾಡಿರುವಂತಹ ಸಿಮ್ ಏನಿದೆ, ಕೆಲವೊಂದು ಸಿಮ್ ಮಾತ್ರ ಈಗ ಪೊಲೀಸರಿಗೆ ಅಧಿಕೃತವಾಗಿ ಕೊಟ್ಟಂತಹ ಸಿಮ್ ನಲ್ಲಿ ಮೂಲ ಲೊಕೇಶನ್ ಗಳನ್ನ ಪತ್ತೆ ಹಚ್ಚಬಹುದು. ಆದ್ರೆ ಕೆಲವೊಂದು ಕಂಪನಿಯ ಸಿಮ್ಗಳಲ್ಲಿ ಮೂಲ ಲೊಕೇಶನ್ ಗಳನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಪ್ರದೇಶವನ್ನಷ್ಟೇ, ಅಂದ್ರೆ ಇಂತಹ ಕಡೆ ಇರಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಅಲ್ಲಿ ಆ ಪ್ರದೇಶದ ಒಂದು ಬ್ಲಿಂಕ್ ಆಗುತ್ತೆ. ಆದ್ರೆ ಅಂತಹ ಒಂದು ಸಿಮ್ಗಳನ್ನ ಖರೀದಿ ಮಾಡಿ ಅವರು ಒಂದು ಆಪರೇಟ್ ಅನ್ನ ಮಾಡ್ತಾ ಇರುವಂತದ್ದು. ಇನ್ನು ಪರ್ಟಿಕ್ಯುಲರ್ ಒಂದು ಕಂಪನಿಯ ಸಿಮ್ ಏನಿದೆ ಆ ಸಿಮ್ ನಲ್ಲಿ ಮಾತ್ರ, ಅಂದ್ರೆ ಈಗಾಗಲೇ ಪೊಲೀಸರಿಗೆ ಅಧಿಕೃತವಾಗಿ ಕೊಟ್ಟಂತಹ CUG ನಂಬರ್ಗಳೇನಿದೆ ಅದು ಮಾತ್ರ, ಆ ಕಂಪನಿಯ ನಂಬರ್ ಮಾತ್ರ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಅನ್ನು ಸಿಗುತ್ತೆ. ಹೀಗಾಗಿ ಈ ವಿಚಾರ ಅಣ್ಣಪ್ಪನಿಗೂ ಕೂಡ ಗೊತ್ತಿತ್ತು. ಡಿಪಾರ್ಟ್ಮೆಂಟ್ ನಲ್ಲಿರುವಂತಹ ಆ ಕಂಪನಿಯ ಸಿಮ್ ಬಿಟ್ಟು ಹೊರತುಪಡಿಸಿ ಬೇರೆ ಕಂಪನಿಯ ಸಿಮ್ಗಳನ್ನ ಖರೀದಿ ಮಾಡಿ ನಿಮ್ಗೆ ಎಕ್ಸಾಕ್ಟ್ ಲೊಕೇಶನ್ಗಳು ಗೊತ್ತಾಗೋದಿಲ್ಲ ಅನ್ನುವಂತಹ ಒಂದು ಸಜೆಷನ್ ಕೂಡ ಕೊಟ್ಟಿದೆ. ಹೀಗಾಗಿ ಸದ್ಯ ಈ ರೀತಿಯಾದಂತಹ ಸಂಪೂರ್ಣ ಸಣ್ಣ ಸಣ್ಣ ಪ್ಲಾನಿಂಗ್ ನಿಂದಾಗಿ ಆರೋಪಿಗಳು ಸಾಕಷ್ಟು ದೂರನೇ ಹೋಗ್ತಾ ಇದ್ರು. ಈಗ ಸದ್ಯ ರವಿಯ ಮನೆಯಲ್ಲಿ ಆಲ್ಮೋಸ್ಟ್ 80% ಹಣ ಸಿಕ್ಕಿರುವಂತದ್ದು. ಈಗ ಬಂಧಿತರಾಗಿರುವಂತಹ ಉಳಿದ ವ್ಯಕ್ತಿಗಳೇನಿದ್ದಾರೆ ಅವರಿಂದಲೂ ಕೂಡ ಒಂದಷ್ಟು ರಿಕವರಿ ಮಾಡಲಾಗಿದೆ. ಈಗ ಕೆಲವೊಂದು ಇನ್ನು ಇಬ್ಬರು ಆರೋಪಿಗಳು ಬಂಧನ ಆಗಬೇಕಾಗಿದೆ. ಅವರಿಂದ ಇನ್ನು ಬಾಕಿ ಉಳಿದಂತಹ 80 ಲಕ್ಷ ಚಿಲ್ಲರೆ ಹಣವನ್ನ ರಿಕವರಿ ಮಾಡಬೇಕಾಗಿದೆ. Ashwini.
Right Abhishek, thank you ಡೀಟೇಲ್ಸ್ಗೆ. ಈ 7 ಕೋಟಿ ದರೋಡೆ ಕೇಸ್ ಇದೆಯಲ್ಲ, ಈ ಕೇಸನ್ನ ಪೊಲೀಸರು ಭೇದಿಸಿದ್ದೇ ಬಹಳ ರಣರೋಚಕ, ಬಹಳ ಕಷ್ಟ ಅಂತ ಅನ್ಸಿತ್ತು. ಯಾವುದೇ ಲೊಕೇಶನ್ ಟ್ರೇಸ್ ಆಗಿಲ್ಲ, ಸಿಸಿಟಿವಿ ಕ್ಯಾಪ್ಚರ್ ಇರಲಿಲ್ಲ. ಆದ್ರೆ ಪೊಲೀಸರು ಈ ಕೇಸನ್ನ ಭೇದಿಸಿದ್ದೇ ರಣರೋಚಕ. 7 ಕೋಟಿ 11 ಲಕ್ಷ ರಾಬರಿ ಕೇಸ್ಗೆ ಸಂಬಂಧಪಟ್ಟಂತೆ ಟ್ರಂಕ್ನಿಂದ ಹಣ ಖಾಲಿ ಮಾಡಿದ್ರು ಈ ದರೋಡೆಕೋರರು. ಆ ನಂತರ ಆ ಹಣವನ್ನ ಮೂಟೆಗಳಿಗೆ ತುಂಬಿದ್ರು. ಹಣವನ್ನ ಮನೆಯೊಂದರಲ್ಲಿ ಅದನ್ನ ಬಚ್ಚಿಟ್ಟಿದ್ರು. ಬಹುತೇಕವಾಗಿ ಗ್ಯಾಂಗ್ನ ಪ್ರಮುಖ ಆರೋಪಿ ರವಿ ಏನಿದ್ದಾನೆ ಆತನ ಮನೆಯಲ್ಲೇ ಬಹುತೇಕ ಹಣ ಸಿಕ್ಕಿರೋದು. ಕೂರ್ಮಾನಹಳ್ಳಿಯ ಮನೆಯಲ್ಲೇ ಸುಮಾರು 5.5 ಕೋಟಿ ಸೀಸ್ ಮಾಡಲಾಗಿತ್ತು. ಗ್ಯಾಂಗ್ ಲೊಕೇಶನ್ ಅನ್ನ ಆಧರಿಸಿ 2 ಮನೆಯನ್ನ ಜಾಲಾಡ್ತು ಪೊಲೀಸರ ತಂಡ. 2 ಮನೆ ತಡ್ಕಾಡಿದ್ರು ಕೂಡ ಪೊಲೀಸರಿಗೆ ಏನು ಕೂಡ ಸಿಗ್ಲಿಲ್ಲ.
ಆನಂತರ ಮೂರನೇ ಮನೆಯಲ್ಲಿ ಇದೆಯಾ ಅನ್ನುವಂತ ಒಂದಷ್ಟು ಶಂಕೆಗಳು ಕೂಡ ವ್ಯಕ್ತವಾದವು. ಆಗ ಪೊಲೀಸರು ಬಾಗಿಲೊಡೆದು ಸರ್ಚ್ ಮಾಡಿದಾಗ ಅಲ್ಲಿ 5.5 ಕೋಟಿ ಹಣ ಪತ್ತೆ ಆಯ್ತು. ಅಡುಗೆ ಮನೆಯ ಸೂಟ್ಕೇಸ್ನಲ್ಲಿ ಹಣ ಇಟ್ಟಿದ್ರು ಈ ದರೋಡೆಕೋರರು. ಒಂದಷ್ಟು ಲೊಕೇಶನ್ ಆಧರಿಸಿ, ಟೆಕ್ನಿಕಲ್ ಎವಿಡೆನ್ಸಸ್ ಅನ್ನ ಆಧರಿಸಿ ಪೊಲೀಸರು ಈ ದರೋಡೆ ಕೇಸನ್ನ ಭೇದಿಸಿರೋದು. ಒಂದೇ ಮನೆಯಲ್ಲಿ 5.5 ಕೋಟಿ ಸಿಕ್ಕಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಅಭಿಷೇಕ್, ಗಮನಿಸ್ತಾ ಇದೀವಿ, ಬಹಳ ಇಂಟ್ರೆಸ್ಟಿಂಗ್ ಕೇಸ್, ಅದರ ಜೊತೆಯಲ್ಲಿ ಬಹಳ ಕಷ್ಟ ಇದು ಅನ್ನುವಂತ ನಿಟ್ಟಿನಲ್ಲಿ. ಯಾಕಂದ್ರೆ ಫೋನ್ ಯೂಸ್ ಮಾಡಿಲ್ಲ, ಲೊಕೇಶನ್ ಟ್ರೇಸ್ ಆಗಿಲ್ಲ, ಸಿಸಿಟಿವಿ ಕ್ಯಾಪ್ಚರ್ ಆಗಿಲ್ಲ, ಆದ್ರೂ ಈ ಪ್ರಕರಣವನ್ನ ಪೊಲೀಸರು ಹೇಗೆ ಭೇದಿಸ್ತಾರೆ ಅನ್ನುವಂತ ಒಂದಷ್ಟು ಪ್ರಶ್ನೆಗಳಿದ್ವು. ಆದ್ರೆ ನೋ ಡೌಟ್ 54 ಗಂಟೆಗಳಲ್ಲಿ, 56 ಗಂಟೆಗಳಲ್ಲಿ ಈ ಪ್ರಕರಣವನ್ನ ಭೇದಿಸಿದ್ರು. ಪೊಲೀಸರಿಗೆ ಕ್ಲೂ ಸಿಕ್ಕಿದ್ ಹೇಗೆ, ಈ ಪ್ರಕರಣವನ್ನ ಭೇದಿಸಿದ್ ಹೇಗೆ, ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ ಅಭಿಷೇಕ್.
ಎಸ್, ಪ್ರಮುಖ ಆರೋಪಿ ಅಣ್ಣಪ್ಪ ಏನಿದ್ದಾನೆ ಆತನನ್ನ ಟ್ರೇಸ್ ಮಾಡಿದಂತಹ ಸಂದರ್ಭದಲ್ಲಿ ಮತ್ತೆ ಆತನಿಂದ ಮೊಬೈಲ್ಗಳನ್ನ ಪಡೆದುಕೊಂಡರು, ಅಂದ್ರೆ ಹೊಸ ಸಿಮ್ಗಳನ್ನ ಪಡೆದುಕೊಂಡಂತಹ ವ್ಯಕ್ತಿಗಳ ಮೊಬೈಲ್ ಅನ್ನ ಟ್ರ್ಯಾಕ್ ಮಾಡಿದಂತಹ ಸಂದರ್ಭದಲ್ಲಿ 30 ನಿಮಿಷಗಳ ಕಾಲ ಅಂತರ ಇತ್ತು. ಅಂದ್ರೆ ಪೊಲೀಸರು ಸ್ಪಾಟ್ಗೆ ಹೋಗ್ತಾರೆ, ಆ 30 ನಿಮಿಷದಲ್ಲಿ ಅವರು ಅಲ್ಲಿಂದ ಎಸ್ಕೇಪ್ ಆಗುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾರೆ. ಹೀಗಾಗಿ 3 ಮನೆಗಳನ್ನ, ಅಂದ್ರೆ ಅದಕ್ಕೆ 2 ಮನೆಗಳನ್ನ ಮೊದಲು ಸರ್ಚ್ ಅನ್ನ ಮಾಡ್ತಾರೆ. ಆದ್ರೆ ಆ ಮನೆಗಳಲ್ಲಿ ಯಾವುದೇ ರೀತಿಯಾದಂತಹ ಹಣ ಸಿಗೋದಿಲ್ಲ. ಆದ್ರೆ ಪೊಲೀಸರಿಗೆ ಸಾಕಷ್ಟು ಒತ್ತಡ ಕೂಡ ಇತ್ತು ಮೇಲಿಂದ, ಈ ಒಂದು ಕೇಸನ್ನ ಟ್ರೇಸ್ ಮಾಡಲೇಬೇಕು ಅಂತ ಹೇಳಿ. ಆದ್ರೆ ಮತ್ತೊಂದು ರವಿಯ ಗ್ರಾಮ ಏನಿದೆ, ಕೂರ್ಮಾನಹಳ್ಳಿ ಗ್ರಾಮ ಏನಿದೆ, ಅಲ್ಲಿ ಮತ್ತೊಂದು ಮನೆಯನ್ನ ಸರ್ಚ್ ಮಾಡಿದಂತ, ಅಂದ್ರೆ ಇದು ಕೂಡ ಇರ್ಲಿ ಒಂದ್ಸಲ ರಿಸ್ಕ್ ಬೇಡ ನೋಡಲ್ಲ ಅಂತ ಹೇಳಿ ಬಾಗಿ.